ನಮಸ್ಕಾರ ಗೆಳೆಯರೇ, ಈ ದಿನದ ಕಥೆಯ ಹೆಸರು ಇರುವೆ ಮತ್ತು ಪಾರಿವಾಳದ ಸ್ನೇಹ. ಒಂದು ನದಿ ತೀರ. ಅಲ್ಲೊಂದು ಪುಟ್ಟ ಇರುವೆ ಬಾಯಾರಿಕೆ ಆಗಿದೆ ಅಂದ್ಬಿಟ್ಟು ನೀರು ಕುಡಿಬೇಕು ಅಂತ ಆ ನದಿ ತೀರ ಹತ್ರ ಹೋಗುತ್ತೆ. ಅದಕ್ಕೆ ನೀರು ಕುಡಿಬೇಕು ಅಂತ ಬಗ್ಗಿದಾಗ ಅದರ ಕಾಲು ಜಾರಿ ಅದು ಆ ನದಿಯಲ್ಲಿ ಬಿದ್ದೋಗ್ಬಿಡುತ್ತೆ. ಅಯ್ಯೋ ಉಳಿಸಿ ಕಾಪಾಡಿ ಅಂತ ಅದು ಕೂಗಲಿಕ್ಕೆ ಶುರು ಮಾಡುತ್ತೆ. ನೀರಿನಲ್ಲಿ ಅದಕ್ಕೆ ಈಜಲಿಕ್ಕೂ ಆಗಲ್ಲ. ನದಿಯ ವೇಗ ಸ್ವಲ್ಪ ರಭಸವಾಗಿರುತ್ತೆ. ಆ ಪುಟ್ಟ ಇರುವೆ ಜೀವಕ್ಕೋಸ್ಕರ ಹೋರಾಡ್ತಾನೇ ಇರುತ್ತೆ. ಅದೇ ಸಮಯಕ್ಕೆ ಸಮೀಪದಲ್ಲಿರುವಂಥ ಮರದಲ್ಲಿ ಒಂದು ಪಾರಿವಾಳ ಕೂತಿರುತ್ತೆ. ಆ ಪಾರಿವಾಳ ಈ ದೃಶ್ಯವನ್ನು ನೋಡುತ್ತೆ. ಪಾರಿವಾಳಕ್ಕೆ ಆ ಇರುವೆ ಸ್ಥಿತಿ ನೋಡಿಬಿಟ್ಟು ತುಂಬ ಕರುಣೆ ಬರುತ್ತೆ. ತಕ್ಷಣ ಆ ಪಾರಿವಾಳ ಒಂದು ಮರದ ಒಂದು ಎಲೆನ ಕಿತ್ಕೊಂಡ್ಬಿಟ್ಟು ಸೀದಾ ಆ ಇರುವೆ ಹತ್ರ ಹೋಗ್ಬಿಟ್ಟು ಇಡುತ್ತೆ. ಹಾಗೂ ನಿಧಾನವಾಗಿ ಅದನ್ನು ಹತ್ತಲಿಕ್ಕೆ ಕೂಗಿ ಹೇಳುತ್ತೆ, ಇರುವೆ ಅಣ್ಣ ಹತ್ತು ಬಾ ಹತ್ತು ಬಾ ಅಂತ. ಇರುವೆ ನಿಧಾನವಾಗಿ ಆ ಎಲೆ ಮೇಲೆ ಹತ್ತು ಬಂದುಬಿಟ್ಟು ತನ್ನ ಜೀವವನ್ನು ಉಳಿಸ್ಕೊಳುತ್ತೆ. ಇರುವೆ ತುಂಬ ಖುಷಿಯಾಗಿ ಪಾರಿವಾಳ ಹತ್ರ ಬಂದುಬಿಟ್ಟು, ಪಾರಿವಾಳ, ನೀನು ನನ್ನ ಜೀವ ಉಳಿಸಿದೀಯಾ, ನಾನೆಂದಿಗೂ ನಿನ್ನ ಋಣವನ್ನು ಮರೆಯೋದಿಲ್ಲ, ನಾನು ನಿನ್ನ ಕೃತಜ್ಞತನಾಗಿರ್ತೀನಿ ಅಂತ ಹೇಳುತ್ತೆ. ಯಾವಾಗ ಸಹಾಯ ಬಂದರೆ ಖಂಡಿತ ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳುತ್ತೆ. ಇದನ್ನು ಕೇಳಿ ಪಾರಿವಾಳ ನಕ್ಬಿಟ್ಟು ಸುಮ್ಮನಾಗುತ್ತೆ. ಹೀಗೆ ಕಾಲ ಕಳೆಯುತ್ತೆ. ಒಂದಿನ ಪಾರಿವಾಳ ಮರದ ಮೇಲೆ ಕುಳಿತುಕೊಂಡು ತಂಪಾಗಿ ವಿಶ್ರಾಂತಿಯನ್ನು ಪಡಿತಾ ಇರ್ತದೆ. ಅಲ್ಲಿಗೆ ಒಬ್ಬ ಬೇಟೆಗಾರ ಬಂದು ಈ ಪಾರಿವಾಳನ ನೋಡ್ತಾನೆ. ಹೇಗಾದರೂ ಮಾಡಿ ಪಾರಿವಾಳನ ಸಾಯಿಸಬೇಕು ಅಂದ್ಬಿಟ್ಟು ತನ್ನ ಬಿಲ್ಲು ಬಾಣ ತೆಗೆದುಕೊಂಡು ಅದಕ್ಕೆ ಗುರಿ ಇಡ್ತಾ ಇರ್ತಾನೆ. ಅದೇ ಸಮಯದಲ್ಲಿ ಇರುವೆ ಅಲ್ಲೇ ಸಂಚಾರ ಮಾಡ್ತಾ ಇರ್ತದೆ. ಈ ಬೇಟೆಗಾರನ ನಡೆಯನ್ನು ಕಂಡುಬಿಟ್ಟು ಅದಕ್ಕೆ ಗೊತ್ತಾಗುತ್ತೆ, ಈ ಬೇಟೆಗಾರ ಪಾರಿವಾಳವನ್ನು ಸಾಯಿಸ್ತಾನೆ ಅಂತ ಅಂದ್ಬಿಟ್ಟು. ಅದು ತಡ ಮಾಡದೆ ಬೇಗ ಹೋಗಿ ಆ ಬೇಟೆಗಾರನ ಕಾಲನ್ನು ಕಚ್ಚಿಬಿಡುತ್ತೆ. ಇದರಿಂದ ಬೇಟೆಗಾರನ ಗುರಿ ತಪ್ಪಿ ಬೇರೆ ಕಡೆ ಹೋಗುತ್ತೆ. ಇದರಿಂದ ಪಾರಿವಾಳ ಆ ಬೇಟೆಗಾರನ ಗುರಿಯಿಂದ ತಪ್ಪಿಸ್ಕೊಳುತ್ತೆ. ನಂತರ ಪಾರಿವಾಳ ಇರುವೆಯನ್ನು ಬಂದು ಕಾಣುತ್ತೆ ಹಾಗೂ ಅದಕ್ಕೆ ಧನ್ಯವಾದವನ್ನು ಹೇಳುತ್ತೆ. ಅಂದು ನಾನು ಮಾಡಿದ ಸಹಾಯದ ಋಣವನ್ನು ಇವತ್ತು ತೀರಿಸ್ಬಿಟ್ಟೆ, ತುಂಬ ಧನ್ಯವಾದಗಳು ಅಂತ ಹೇಳುತ್ತೆ. ಈ ರೀತಿ ಒಬ್ರಿಗೊಬ್ಬರು ಸಹಾಯ ಮಾಡಿದ್ರೆ ಜೀವ ಉಳಿಯುತ್ತೆ ಅಂತ ಹೇಳುತ್ತೆ. ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ದಯೆ, ಕೃತಜ್ಞತೆ ಮತ್ತು ಸ್ನೇಹ ಜೀವನದಲ್ಲಿ ಬಹುಮುಖ್ಯ ಅಂತ ತೋರಿಸುತ್ತೆ. Thank you ಗೆಳೆಯರೇ. ಈ ಕತೆ ಹಿಂದೆ ನೀವೇನಾದರೂ ಕೇಳಿದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.